ನೀ ಹೆಂಗ ಬಂದ ನನಗ ಅಟ್ಟೆ ಹೇಳಿ. ನಾವು ಗಾಂಡನ ಆಗೋಲ್ಯಾಕ ನೀ ಹೆಂಗ ಬಂದಿ? ನೀವಿದ್ರಿ ಅಂತಾರಿ ಗಂಡು, ನೀವಿಲ್ಲ ಏ ಮರ, ನೀ ಎಟ್ ರುಚಿ ಐತಿ? ನಾ ಗಾಂಡು ಆದ್ರ ನೀ ಹೆಂಗ ಬಂದಿ?
ಅಲ್ಲ, ನಾನು ಒಳ್ಳೆಯವ್ರ ಅಂತ ಹೇಳಕ್ ಬಂದ ಅಷ್ಟೇ. ನೀ ಯಾಕೆ ತಪ್ಪು ತಿಳ್ಕೊತಿ?
ನೀ ಯಾರ ಮಗಳು?
ನಾ ನಮ್ಮ ಅಪ್ಪನ ಮಗಳದೇನಿ.
ವಿಚಾರ ಮಾಡ್ರಿ ಅಣ್ಣ, ಇಲ್ಲೇ ಅವನ ಮಗಳು ಅನ್ಲಿಲ್ಲಕಿ.
ಹೌದ್, ನಮ್ಮ ಅಪ್ಪನ ಮಗಳು. ನೀನು?
ನೀವು ಒಬ್ಬಾಕಿ ಇದ್ರೆ ಅನ್ನಂಗಿಲ್ಲ ನನಗೆ ಹೆಣ್ಮಗಳಂತ.
ಹಾ.
ನಾವು ಇದ್ರಂತ ಅಂತ.
ಆಹಾ, ನಿಮ್ ಇಲ್ಲಿ ಕೇಳಿ.
ಹಾ.
ನಿಮಗೊಂದ್ ಕವನ ಬರ್ದೀನಿ.
ವಾ, ಏ ಮಸ್ತ್ ಐತಿ, ಮಸ್ತ್ ಐತಿ. ಹಾ, ಹೇಳ ಹೇಳ.
ಹೇಳ.
ಹಾ, ಹೇಳ.
ಒಂದ್ ಕವನ ಬರ್ದೀನಿ ನಿಮಗೋಸ್ಕರ. ಒಂದ್ ಜೋರ ಚಪ್ಪಾಳೆ.
ಏ! ಲಘು ಹೇಳ.
ಚಪ್ಪಾಳೆ ಕೊಡಬೇಕು.
ಮೊದಲ ತಡ್ಕೊಳ್ಳೋದಾಗವಲ್ದ.
ಹಾಡ್ಲಾ?
ನಾ ಬ್ಯಾಡ ಅಂದ್ರೆ ನಮ್ಮ ತಮ್ಮ ಸುಮ್ಮನೆ ಇರವಲ್ಲ. ಇವ ಇವ ಇಲ್ಲೇ ನೋಡ ನಮ್ಮ ತಮ್ಮ ಇವ.
ಹಾ, ಯಾರ್ಯಾರ ಬರತೀರೋ?
ಅವಿ ನಿನ್ ಕೈ ಮುಗಿತೀನಿ, ಮೊದಲ ತಂಡ ಎತ್ತಿದ್ದಿ, ಪಾಳೆ ಹೆಚ್ಚಿಗೆ ವಿಚಾರ ಅವ್ರು.
ಇಲ್ಲಿ ಕೇಳ, ನಾ ಹೇಳೋದು ಮುಂದಿನ ಹೇಳ್ತೀನಿ ಕೇಳು.
ಹಾ.
ಯಾರ್ಯಾರ ಬರತೀರ, ನೀವು ಯಾರ್ಯಾರ ಹೋಗುತ್ತೀರ?
ನೋಡುವ, ಯಾರು ಬಂದು ಹೋದ್ರ ನನಗೆ ಯಾಕಾದ ನಿನ್ನ ಪರ್ಸನಲ್ ವಿಷಯ ಅದ.
ಅರೆ ಕೇಳು, ಮುಂದಿನ ಕೇಳು.
ಹಾ, ಕೇಳ.
ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರ?
ಸಾಧ್ಯನ ಇಲ್ಲ.
ಬೆಣ್ಣಿ ಹಂಗ ಇರತೀರ?
ಹಾ.
ಬೆಣ್ಣಿ ಹಂಗ ಮಾತ ಹೇಳತೀರ?
ಹಾ.
ಹುಡುಗ್ಯಾರ ಹಿಡ್ದ ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರ? ಹೆಂಗದ ಕವನ?
ಎಲ್ಲಿತನ?
ಹುಡುಗ್ಯಾರ ಹಿಡ್ದ ಆಂಟಿಗಳ ತನ.
ವಿಚಾರ ಮಾಡ, ನಿಮ್ಮವ್ರು ಹುಡುಗ್ಯಾರ ಅನ್ನಿಸ್ಕೊಂಡಾರ, ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಡ್ತಿದ್ವಿ ಅನೇನ್ ನಾವು
ನೀವು ನಿಯತ್ತಾಗ.
ಹೌದಲ್ಲ ಅಣ್ಣ? ಬರಬ್ಬರಿ ಐತಿಲ್ಲ ನಾ ಹೇಳಿದ್?
ಆಹಾ.
ಅಲ್ಲ, ಅವ್ರು ಹ್ಞೂ ಅನ್ಲಿ, ನಿನಗಿನ್ನು ಚಡ್ಡಿನ ಹಾಕಕ್ ಬರ್ಲ, ನೀ ಹ್ಞೂ ಅಂತ ಹೇಳಿ.
ಇಲ್ಲ. ಚಾನ್ಸ್ ಇಲ್ಲ, ಗಂಡ್ ಮಕ್ಳು ನಿಯತ್ತಾಗಿರ್ತಾರ ಅನ್ನೋದು ಯಾರು ನಂಬುದು ಇಲ್ಲ.
ಏಯ್! ಮತ್ತ ನನ್ನ ಬಾಯಿ ಐತಿ ಸುಮಾರ, ಸುಮ್ಮಿದ್ದು ಬಿಡಿ ಅಣ್ಣ.
ಆಹಾ, ಇಲ್ಲ ಇಲ್ಲ.
ಅಣ್ಣ, ಇಷ್ಟು ಮಂದಿ ಎದಿರಿಲ್ಲ, ಒಬ್ರರ ಊರಾಗ
ಊರಾಗ
ಹುಡುಗರ ಬಡಿಸ್ಕೊಂಡಾರ ವಿನಃ ಒಂದರ ಹುಡುಗಿ ಬಡಿಸ್ಕೊಂಡಿದ್ದು ಎಲ್ಲಾರ ಇಷ್ಟೇ ನೋಡ್ದೇನು? ತಡಿ, ಇವ್ರ ಹಿರಿಯರದರಲ್ಲಿ ಇಲ್ಲಿ ಕಾಕಾದನ, ಇಲ್ಲಿ ಕಾಕಾದನ.
ಹಾ, ಹೌದು.
ಏ ಕಾಕ, ಊರಾಗ ನಮ್ಮ ಹುಡುಗರ ಜಗಳ ಬಗೆಹರ್ಸಕ್ ಹೋಗಿ, ಹುಡುಗಿಯರು ಬಗೆಹರ್ಸಕ್ ಹೋಗಿ, ಹುಡುಗರು ಹೋಗಿಲ್ಲ ತಿಳ್ಕೊ.
ಹಾ,
ಯಾರು ಯಾರಿಗೆ ಮೋಸ ಮಾಡ್ತಾರ ಇಲ್ಲೇ ಗೊತ್ತಾಕತಿ.
ನಾವ್ ತಪ್ಪು ಯಾವತ್ತೂ ಮಾಡಂಗಿಲ್ಲ, ಮೋಸನೂ ಯಾರಿಗೂ ಮಾಡಂಗಿಲ್ಲ ನಾವು.
ಯಾರಿಗೆ ಮಾಡೋಲ್ಲ, ಒಳಗ್ ಮಾಡಿದ್ ಎಲ್ಲ ಹಲ್ಕಟ್ಗಿರಿ ಎಲ್ಲ ಗೊತ್ತದ.
ಆದ್ರೂ ನೀವು ಸಿಕ್ಕಾಪಟ್ಟೆ ಮಾಡ್ತೀರಿ.
ಏನ?
ಅದು ಮೋಸ ಮೋಸ.
ಮತ್ ಹಂಗಾರ ಹೇಳಿ, ಸಿಕ್ಕಾಪಟ್ಟೆ ಮಾಡ್ತೀರಂದ್ರೆ ಇದ್ಯಾವ ಹೇಳ ಮರ.
ಮೋಸ ಅಂತ ಹೇಳಕ್ ಬಂದೆ.
ನೋಡಪ್ಪಿ, ಒಂದು ಮಾತು ಹೇಳ್ತೀನಿ ಕೇಳ.
ಹಾ, ಏನು?
ಈ ಭೂಮಿ ಮ್ಯಾಗ ಸೂರ್ಯ ಚಂದ್ರರು ಇರುದು ಎಷ್ಟು ಸತ್ಯ ಐತಿ.